ಇದಕ್ಕಿಂತ ತುಂಬ ಜಾಗ ಬೇಕಾಗಿಲ್ಲ, ಒಂದು ಬುಟ್ಟಿ ಇದ್ರೆ ಸಾಕಾಗ್ತದೆ. ಸ್ವಲ್ಪ ಎರೆ ಗೊಬ್ಬರ ಹಾಕಿಬಿಟ್ರೆ, ಅದಕ್ಕೆ ಎರೆ ಹುಳ ಆಗ್ಬಿಟ್ರೆ ಮತ್ತೆ ಅದೇ ಗೊಬ್ಬರವನ್ನು ಮಾಡಿಕೊಳ್ತದೆ. ನಾವು ನಮ್ಮ ಯೋಜನೆಯಲ್ಲಿ ನಮ್ಮ ಜ್ಞಾನ ವಿಕಾಸದಲ್ಲಿ ಕೈತೋಟ ಮಾಡಿ ಅಂತ ಹೇಳ್ತಾ ಇರ್ತೇವೆ. ಹಾಗೆ ನಮ್ಮ ಒಕ್ಕೂಟ ಸಭೆಯಲ್ಲಿ ಕೂಡ ಸಮಯ ಜಾಗವನ್ನು ವೇಸ್ಟ್ ಮಾಡಬೇಡಿ ಅಂತ ನಾವು ಹೇಳ್ತಾ ಇದ್ದೇವೆ. ತೊಂಡೆಕಾಯಿ ಸರ್, ಜನವರಿ ತಿಂಗಳ ನಂತರ ನಮ್ಮ ಮನೆ ಖರ್ಚಿಗೆ ನಮಗೆ ಸಾಕಾಗ್ತದೆ, ಮನೆ ಖರ್ಚು ಆಗ್ತದೆ. ಯಾರು ಮಾರಾಟ ಮಾಡುದಿಲ್ಲ. ಅದು ಹೀಗೆ ನಾವು ಸೆಗಣಿಯನ್ನು ಕೂಡ ಅಲ್ಲಿ ಸ್ವಲ್ಪ ತರ್ತೇವೆ. ಹಾಗೆ ನಾವು ವಾಕಿಂಗ್ ಹೋಗಿ ಬರುವಾಗ ಸ್ವಲ್ಪ ಸಂಜೆ ಕೈಯಲ್ಲಿ ಸ್ವಲ್ಪ ತಗೊಂಡು ಬರ್ತೇವೆ, ಸಿಕ್ಕಿದ್ದನ್ನು ತಗೊಂಡು ಬರ್ತೇವೆ.
ಹಾ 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 ಇಲ್ಲಿ ವಾಕಿಂಗ್ ಹೋಗ್ಲಿಕ್ಕೆ ಬರುವಾಗ ಇಲ್ಲಿ ಪೇಟೆಯಲ್ಲಿ ದನ ಇದೆಯಾ? Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ನಮ್ಮ ಉಜಿರೆ ಸಿಟಿಯಲ್ಲಿದ್ದೇನೆ. ನಮ್ಮೊಬ್ಬರು ಸ್ನೇಹಿತರು SKDRDP ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಅಧಿಕಾರಿ ನಾರಾಯಣರ ಮನೆಯಲ್ಲಿದ್ದೇನೆ. ಇವತ್ತು ನಾನು ತೋರಿಸುವಂಥದ್ದು ಒಂದು ಕೈತೋಟದ ಒಂದು ವಿಚಾರವನ್ನು. ತುಂಬಾ ಜನರು ಕೈತೋಟ ಮಾಡ್ಲಿಕ್ಕೆ ಜಾಗ ಇಲ್ಲ ಜಾಗ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಆದ್ರೆ ಮನಸ್ಸಿದ್ರೆ ಜಾಗಗಳು ಎಲ್ಲಿ ಬೇಕಾದ್ರೂ ರೆಡಿ ಮಾಡ್ಕೋಬಹುದು. ಮತ್ತು ಮನೆ ಪಕ್ಕದಲ್ಲಿ ಸಣ್ಣ ಸಣ್ಣ ಜಾಗದಲ್ಲಿ ಸಣ್ಣ ಸಣ್ಣ ರೀತಿಯಲ್ಲಿ ಮನೆಯಲ್ಲಿ ಉಪಯೋಗ ಮಾಡ್ಲಿಕ್ಕೋಸ್ಕರ ಬೆಳೆಸುವಂತ ತರಕಾರಿಗಳನ್ನು ತೋರಿಸೋದಕ್ಕೋಸ್ಕರ ನಾನು ಇಲ್ಲಿಗೆ ಬಂದಿದ್ದೇನೆ. ಬನ್ನಿ, ನಿಮ್ಗೆ ಅದರ ಸಂಪೂರ್ಣ ಮಾಹಿತಿಗಳನ್ನು ಕೊಡ್ತೇನೆ. ಅದರೊಟ್ಟಿಗೆ ಹೇಗೆ ಕೈತೋಟ ಮಾಡಿದ್ದಾರೆ ಅಂತ ಹೇಳಿ ನಿಮ್ಗೆ ತೋರಿಸ್ತೇನೆ. ಸರ್ ನಮಸ್ತೆ.
ನಮಸ್ಕಾರ.
ಹೇಗಿದ್ದೀರಿ?
ಚೆನ್ನಾಗಿದ್ದೇನೆ.
ಬೆಳಗ್ಗೆಯಿಂದ ಸಂಜೆವರೆಗೆ ನಿಮ್ಗೆ ಆಫೀಸಲ್ಲಿ ಕೆಲಸಗಳಿರ್ತದೆ.
ಹೌದು.
ಅದರ ಮಧ್ಯದಲ್ಲಿ ನಿಮ್ಮ ಮನೆ ಇರುವಂತದ್ದು ಪುತ್ತೂರು ಭಾಗದಲ್ಲಿ, ಅಲ್ಲಿಗೆ ಓಡಬೇಕು ಅಂತಂದ್ರೆ ಇಲ್ಲಿ ಒಂದು ಬಾಡಿಗೆ ಮನೆಯಲ್ಲಿ ಇದ್ದಾಗನೂ ಕೂಡ ಕಡಿಮೆ ಜಾಗದಲ್ಲಿ ಒಂದು ಕೃಷಿಯನ್ನು ಮಾಡಿದಿರಿ.
ಹೌದು. ಸೊ ಇಲ್ಲಿ ನಾವು ಬೆಂಡೆ ಮಾಡಿದ್ದೇವೆ, ಹರಿವೆ ಮಾಡಿದ್ದೇವೆ, ಆಮೇಲೆ ಬಸಳೆ ಮಾಡಿದ್ದೇವೆ, ಆಮೇಲೆ ಸಣ್ಣ ಸಣ್ಣ ಮೆಣಸು ಇದೆಯಲ್ಲ ಆ ಮೆಣಸು ಕೂಡ ಮಾಡಿದ್ದೇವೆ, ಹಾಗಲಕಾಯಿ ಮಾಡಿದ್ದೇವೆ.
ಇದು ಹಾಗಲಕಾಯಿ ನಾಲ್ಕೈದು ವೆರೈಟಿ ಮಾಡಿದಿರಿ.
ಹೌದು. ಹೌದು.
ಅಲ್ಲ?
ಹೌದು.
ಇದು ಹೇಗೆ ಗೋಣಿಯಲ್ಲಿ?
ಗೋಣಿ ಚೀಲದಲ್ಲಿ ಮಾಡಿದ್ದು.
ಏನ್ ತುಂಬಿಸಿದಿರಿ ಇದಕ್ಕೆ?
ಇದಕ್ಕೆ ಎರೆಗೊಬ್ಬರ ಮತ್ತೆ ಸುಡುಮಣ್ಣು, ಸೆಗಣಿ ಹಾಕಿದ್ದೇವೆ ಅಷ್ಟೇ.
ಹಾ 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 ಎಲ್ಲಿಂದ ನಿಮ್ಗೆ ಎರೆಹುಳು ಎಲ್ಲ ಹೇಗೆ ಮಾಡ್ತೀರಿ?
ಸೆಗಣಿ. ಎರೆಗೊಬ್ಬರವನ್ನು ನಾವೀಗ ನಮ್ಮ ಕೊಕ್ಕಡ ಗೋಶಾಲೆಯಿಂದ ತಗೊಂಡು ಬರ್ತೇವೆ. ಹಾಗೆ ಸೆಗಣಿಯನ್ನು ಕೂಡ ಅಲ್ಲಿ ಸ್ವಲ್ಪ ತರ್ತೇವೆ. ಹಾಗೆ ನಾವು ವಾಕಿಂಗ್ ಹೋಗಿ ಬರುವಾಗ ಸ್ವಲ್ಪ ಸಂಜೆ ಕೈಯಲ್ಲಿ ಸ್ವಲ್ಪ ತಗೊಂಡು ಬರ್ತೇವೆ, ಸಿಕ್ಕಿದ್ದನ್ನು ತಗೊಂಡು ಬರ್ತೇವೆ.
ಹಾ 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 ಇಲ್ಲಿ ವಾಕಿಂಗ್ ಹೋಗ್ಲಿಕ್ಕೆ ಬರುವಾಗ ಇಲ್ಲಿ ಪೇಟೆಯಲ್ಲಿ ದನ ಇದೆಯಾ?
ಅಲ್ಲಿ ನಮ್ಮ ರಕ್ತ ಮಾಂಸ ದನಗಳನ್ನು ಹೊರಗೆ ಬಿಡ್ತಾರೆ, ಹಾಗೆ ಅಲ್ಲಿ ಸಿಗ್ತದೆ.
ಅದರ ಸೆಗಣಿ ಸಿಗ್ತದೆ.
ಸಿಗ್ತದೆ, ಹೌದೌದು.
ನೋಡಿ ಸ್ನೇಹಿತರೆ, ಪ್ರತಿ ಒಂದರ ಗೋಣಿಗಳಲ್ಲಿ ರೆಡಿ ಮಾಡಿದ್ದಾರೆ. ಇದು ಅರಿವೆ ಒಂದು ಒಳ್ಳೆ ವೆರೈಟಿ ಇದ್ದಾಗಿದೆ ಇದು ಅಲ್ಲ?
ಹೌದು, ಕೆಂಪು.
ಇದು ಎಲ್ಲಿಂದ ಇದು?
ಇದು ಬದಿರ್ಕಂತಂದವರ ವೆರೈಟಿ ಇದು, ಬದಿರ್ಕಯಿಂದ.
ಹಾ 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 ಕಾಸರಗೋಡು ಭಾಗದಲ್ಲಿ ಇಂಥದ್ದು ವೆರೈಟಿ ಹೆಚ್ಚಿರ್ತದಲ್ಲ?
ಹೌದು ಹೌದು ಹೌದು.
ಇದರದ ಬೀಜಗಳೆಲ್ಲ ಹೇಗೆ ಮಾಡ್ತೀರಿ?
ಬೀಜಗಳನ್ನೀಗ ಒಂದೆರಡು ಗಿಡ ಉಳಿಸ್ಕೊಳ್ತೇವೆ, ಉಳಿಸ್ಕೊಂಡು ಹಾಗೆ ಅದು ಒಣಗಿಸಿ ಅದನ್ನ ಸಂಗ್ರಹ ಮಾಡಿರ್ತೇವೆ.
ನಿಮ್ಗೆ ಬೇಕಾದಷ್ಟು ಸಿಗ್ತದಲ್ಲ?
ಸಿಗ್ತದೆ, ಬೇಕಾದಷ್ಟು ಸಿಗ್ತದೆ.
ಬ್ಲಾಕ್ ಬ್ಲಾಕ್ ಆಗಿದೆ.
ಹೌದು ಹೌದು.
ಒಳ್ಳೆ ಆರೋಗ್ಯಯುತವಾಗಿದೆ. ಏನಾದ್ರು ಇದಕ್ಕೆ ಸ್ಪ್ರೇ ಮಾಡ್ತೀರಾ?
ಏನಿಲ್ಲ, ಯಾವುದೇ ಸ್ಪ್ರೇ ಮಾಡ್ಲಿಲ್ಲ ಇಷ್ಟರವರೆಗೆ. ಇಷ್ಟರವರೆಗೆ ರೋಗ ಬಂದಿಲ್ಲ.
ನಿಮ್ಗೆ ಎಷ್ಟು ಸಿಗ್ತದೆ? ಮನೆಗೆ ಬೇಕಾದಷ್ಟು ಸಿಗ್ತದೆ?
ಮನೆ ಬೇಕಾ ಸಿಗ್ತದೆ. ನಮ್ಮ ಅಕ್ಕಪಕ್ಕದ ಮನೆಯವರಿಗೆ ಕೊಡ್ಲಿಕ್ಕೆಲ್ಲ ಸಿಗ್ತದೆ. ಇದು ಬಳ್ಳಿಗೆಣಸು ಅಂತೇಳಿ ನಾನು ಅದೇ ಯೂಟ್ಯೂಬ್ ಅಲ್ಲಿ ನೋಡ್ಕೊಂಡು ಇದು ಕೂಡ ಮಾಡ್ಲಿಕ್ಕೆ ಆಗ್ತದೆ ಅಂತ ಹೇಳಿದ್ರು. ಮತ್ತೆ ನಾವು ನಮ್ಮ ಒಕ್ಕೂಟಗಳಲ್ಲಿ ಎಲ್ಲ ನಾವು ಸದಸ್ಯರಿಗೆ, ನಾವು ಕೃಷಿ ಅಧಿಕಾರಿ ಇದ್ದಾಗ ಹೇಳ್ತಿದ್ದೇವೆ, ನೀವು ಈ ರೀತಿ ಎಲ್ಲ ಮಾಡಿ ಅಂತ ಹೇಳಿ. ಸೊ ಮಾಡಿದ್ರೆ ನಾವು ಕೂಡ ಒಂದು ಸ್ವಲ್ಪ ಪ್ರಾಕ್ಟಿಕಲ್ ಮಾಡಿದ್ರೆ ಜನರಿಗೆ ಹೇಳಿ ಮತ್ತು ಅನುಕೂಲ ಆಗ್ತದೆ, ಹೇಗೆಲ್ಲ ಮಾಡಬಹುದು ಅಂತ ಹೇಳಿ.
ನೀವು ಎಲ್ಲಿ ಕೃಷಿ ಅಧಿಕಾರಿ ಆಗಿದ್ರಿ?
ನಾನು ಯಲ್ಲಾಪುರದಲ್ಲಿ ಕೃಷಿ ಅಧಿಕಾರಿಯಾಗಿ ಕೆಲಸ ಮಾಡಿದ್ದೇನೆ 5-6 ವರ್ಷ. ಸೊ ಆವಾಗ ಒಕ್ಕೂಟದಲ್ಲಿ ಹೋಗಿ ಎಲ್ಲ ಕಡಿಮೆ ಜಾಗದಲ್ಲಿ ಹೇಗೆ ಕೃಷಿ ಮಾಡಬಹುದು, ನಮ್ಮ ಮನೆಗೆ ಕೈತೋಟವನ್ನು ಹೇಗೆ ಮಾಡ್ಕೊಳ್ಬಹುದು ಎಂಬ ಬಗ್ಗೆ ಅವರಿಗೆ ಮಾಹಿತಿ ಕೊಡ್ತಿದ್ದೇವೆ. ಸೊ ಅದನ್ನು ಇಲ್ಲಿ ನಾವು ಪ್ರಾಕ್ಟಿಕಲ್ ಆಗಿ ಮಾಡಿದ ಕಾರಣ ನಮಗೆ ಅನುಭವ. ಮಂಡ್ಯದಲ್ಲಿ ಕೂಡ ನಾವು ಟ್ಯಾರಿಸ್ ಮೇಲೆ ಕೂಡ ಮಾಡ್ತಿದ್ದೇವೆ. ತೊಂಡೆಕಾಯಿ ಸರ್, ಇದು ನಮಗೆ ಜನವರಿ ತಿಂಗಳ ನಂತರ ನಮ್ಮ ಮನೆ ಖರ್ಚಿಗೆ ನಮಗೆ ಸಾಕಾಗ್ತದೆ, ಮನೆ ಖರ್ಚು ಆಗ್ತದೆ. ನಾವು ಯಾರು ಮಾರಾಟ ಮಾಡುದಿಲ್ಲ, ಅದು ಹೀಗೆ ನಾವು ಕೊಡ್ತಿದ್ದೇವೆ ಅಷ್ಟೇ.
ಒಂದು ಉದ್ದ ವೆರೈಟಿ ಇದ್ದಾಗಿದೆ.
ಹೌದು, ಉದ್ದ ವೆರೈಟಿ ಸರ್, ಒಳ್ಳೆ ವೆರೈಟಿ, ಹೌದು.
ಅಲ್ಲ? ನೋಡಲ್ಲಿ ಇಲ್ಲಿ ನೋಡಿ ಸ್ನೇಹಿತರೆ, ಸ್ವಲ್ಪ ಉದ್ದ ವೆರೈಟಿಯ ತೊಂಡೆ ಬೆಳೆದಿದೆ. ಎಷ್ಟು ಬುಡ ಹಾಕಿದಿರಿ?
ಎರಡು ಬುಡ ಇದೆ ಅಲ್ಲಿ, ಮೂರು ಬುಡ ಇದೆ, ಹೊರಗೆ ಒಂದಿದೆ, ಒಳಗೆ. ಬಸಳೆ ನೋಡಿ ಸರ್, ಇದಕ್ಕಿಂತ ತುಂಬಾ ಜಾಗ ಬೇಕಾಗಿಲ್ಲ, ಒಂದು ಬುಟ್ಟಿ ಇದ್ರೆ ಸಾಕಾಗ್ತದೆ. ಸ್ವಲ್ಪ ಎರೆ ಗೊಬ್ಬರ ಹಾಕಿ ಬಿಟ್ರೆ, ಎರೆ ಅದಕ್ಕೆ ಎರೆ ಹುಳ ಆಗ್ಬಿಟ್ರೆ ಮತ್ತೆ ಅದೇ ಗೊಬ್ಬರವನ್ನು ಮಾಡಿಕೊಳ್ತದೆ. ಬಹಳ ಸಾವಯವದಲ್ಲಿ, ಪೂರ್ತಿ ಸಾವಯವದಲ್ಲಿ ಆಗುವಂತದ್ದಕ್ಕೆ ವಾರಕ್ಕೊಮ್ಮೆ ಮನೆಗೆ ಬೇಕಾದಷ್ಟು ನಮಗೆ ನಮ್ಮ ಪದಾರ್ಥಕ್ಕೆ ಸಿಗ್ತದೆ.
ಬಾರಿ ಸಣ್ಣ ದೊಂಪ.
ಹೌದು.
ಅಲ್ಲ?
ಹೌದು.
ರೋಗರಹಿತವಾಗಿದೆ.
ರೋಗರಹಿತವಾಗಿದೆ.
ರೋಗ ಇಲ್ಲ. ಇದಕ್ಕೆ ಸಗಣಿ ತಂದು ಹಾಕೋದು?
ಹೌದು, ಸೆಗಣಿ, ಹೌದು. ಸೆಗಣಿ ಮತ್ತೆ ಇಲ್ಲೇ ಗೊಬ್ಬರ ಆಗ್ತದೆ.
ಇದಕ್ಕೆ ನಾಲ್ಕು ಎರೆಹುಳ ಹಾಕಿದ್ರೆ ಇಲ್ಲೇ ಗೊಬ್ಬರ ಆಗ್ತದೆ. ಅದರಲ್ಲಿ ಅಲ್ಲ?
ಅದರಲ್ಲೇ ಗೊಬ್ಬರ. ಹೌದು.
ಎಲೆ ಎಲೆ ಅಡಿಕೆಗೆ ಹಾಕಿದ್ರಿ ಅಲ್ಲ?
ಹೌದು ಹೌದು, ಅದು ಕೂಡ. ಹೌದು.
ಈ ಕರಿಬೇವಿನ ಸೊಪ್ಪು ಕೆಲವರು ಪೇಟೆಯಿಂದ ತರ್ತಾರೆ.
ಹೌದು.
ನನಗೆ ಅವರು ನೋಡಿದ್ರೆ ಆಗುದಿಲ್ಲ, ಯಾಕಂದ್ರೆ ಇದು ಅಷ್ಟೊಂದು ಸುಲಭವಾಗಿ ಕಳೆ ಗಿಡದ ರೀತಿಯಲ್ಲಿ ಬೆಳೀತದೆ.
ಹೌದು. ಬೆಳೀತು, ಹೌದು. ಇದಕ್ಕೆ ಹೌದು.
ಅದನ್ನ ಪೇಟೆಯಿಂದ ತರ್ತಾರೆ ಅಂದ್ರೆ ಎಂತ ಸೋಮಾರಿಗಳಿರ್ಬೋದಲ್ಲ.
ಹೌದು, ಹಾಗೆ ಒಂದೇ ಸರ್ ಮಕ್ಕಳಿಗೆ ನಮಗೆಲ್ಲ ಹೌದು ಹೌದು.
ಎಲ್ಲದಕ್ಕೂ ಉಪಯೋಗ ಮಾಡ್ತೀರಾ? ಇದ್ರದ್ದು ಜ್ಯೂಸ್ ಮಾಡ್ಲಿಕ್ಕೆ ಆಗ್ತದೆ ಒಂದೆಲಗದ್ದು.
ಹಾ ಹಾ ನಾವು ಚಟ್ನಿ ಮಾಡ್ತಿದ್ದೇವೆ.
ಜ್ಯೂಸನ್ನು ಮುಂದಕ್ಕೆ ಬಿಡು. ಹೇಗಿದೆ ಇದರ ರುಚಿ?
ಆದರೆ ನಾವು ಊರಿಂದಕ್ಕೆ ಹೋಲಿಕೆ ಮಾಡುವಾಗ ಅಷ್ಟು ಇದಿಲ್ಲ, ಸ್ವಲ್ಪ ಇದು ಕಡಿಮೆ ಊರಿಂದಕ್ಕಿಂತ. ಅದು ಬೇಗ ಬೆಳೀತದೆ ಬೇಗ.
ಅದ್ರ ಒಳ್ಳೆ ಬೆಳೆದಿದೆ ಅಲ್ಲ?
ಹೌದು, ಹೌದು, ಸುಲಭ, ಹೌದು ಹೌದು ಹೌದು, ಕಷ್ಟ, ಹೌದು.
ಸುಲಭ ಇದನ್ನು ಕೀಳ್ಲಿಕ್ಕೆ, ಚಟ್ನಿಗೆ ಹಾಕ್ಲಿಕ್ಕೆಲ್ಲ. ಅದನ್ನು ಊರಿದನ್ನು ತೆಗಿಲಿಕ್ಕೆ ಕಷ್ಟ ಅಲ್ಲ.
ಸೊ ನಮಗೆ ವೇಸ್ಟ್ ಜಾಗ ಆಗ್ಬಾರ್ದು ಅಂತ ಹೇಳಿ ಬಹಳ ಕಡಿಮೆ ಜಾಗದಲ್ಲಿ ಕೂಡ ಇದು ಮಾಡ್ಲಿಕ್ಕೆ ಆಗ್ತದೆ. ಸೊ ಇಲ್ಲಿ ನಾವಿಲ್ಲಿ ಮರಗೆಣಸು ಕೂಡ ಮಾಡಿದ್ದೇವೆ. ಈ ಮರಗೆಣಸು ಬೆಳೆಯುವ ಹೊತ್ತಿಗೆ ನಾವು ಇಲ್ಲಿ ಅರಿವೆಯನ್ನು ಹಾಕಿದ್ವಿ. ಹರಿವೆ ಕೂಡ ನಮಗೆ ಬೇಕಾದಷ್ಟು ಸಿಕ್ಕಿದೆ. ನನ್ನ ಹರಿವೆ ಹರಿವೆ ಇದು ಕಿತ್ತಾಗಿದೆ ಈಗ. ಇದು ನುಗ್ಗೆ ಗಿಡವನ್ನು ಕೂಡ ಒಂದು ಮಾಡಿ, ಸ್ವಲ್ಪ ಜಾಗ ಇದೆ ಅಂತ ಹೇಳಿ ನುಗ್ಗೆ ಗಿಡ ಒಂದು ಎರಡು ಮಾಡಿದ್ದೇವೆ. ಒಂದು ವರ್ಷದ ಗಿಡ ಇದು. ಈ ವರ್ಷ ಕೂಡ ಇದರಲ್ಲಿ ಫಸಲು ಬಂದಿತ್ತು, ಎರಡು ಆಗಿತ್ತು ನಮಗೆ.
ಅಲ್ಲ?
ಹೌದು. ಹಾಗೆ ನಮ್ಮ ಸ್ವಲ್ಪ ಖರ್ಚಿಗೆ ಆಗ್ತದೆ ಮೆಣಸು ಕೂಡ, ಬ್ಯಾಡಗಿ ಮೆಣಸು ಅದು.
ಹೌದು. ಇದು ನೀವು ಸಾಂಬಾರಿಗೆ ತಂದದ್ದು ಬೀಜ ಮಾಡಿದ್ದೇನಾ?
ಹೌದು ಹೌದು, ಸಾಂಬಾರಿಂದ ಬೀಜ ಹಾಕಿದ್ದು.
ಹಾಗಲಕಾಯಿ, ಹಾಗಲಕಾಯಿ ನ್ಯಾಚುರಲ್ ಆಗಿರೋ ಒಂದು ಚಪ್ಪರ ಅಲ್ಲ?
ಹಾಗಲಕಾಯಿ. ಹೌದು ಹೌದು. ವಿಶೇಷ ಖರ್ಚು ಏನು, ಚಪ್ಪರ ಖರ್ಚು ಏನು ಮಾಡ್ಲಿಲ್ಲ, ಅಲ್ಲಿ ಬಿಟ್ಟಿದ್ದೇವೆ.
ಇದೆ. ಹಾಗೆ ಬಿಟ್ಟದು.
ಹೌದು.
ಒಂದಿನಕ್ಕೆ ಬೆಂಡೆಕಾಯಿ ಆಯ್ತು, ಒಂದಿನ ಹಾಗಲಕಾಯಿ ಆಯ್ತು, ಒಂದಿನ ಅರಿವು ಆಯ್ತು, ಇನ್ನೊಂದಿನ ಬಸಳೆ ಆಯ್ತು, ತೊಂಡೆಕಾಯಿ, ಎಲ್ಲ ದಿನಕ್ಕೆ ಆಯ್ತು ನಿಮ್ಗೆ.
ಹರಿವೆ, ಹೌದು. ತೊಂಡೆಕಾಯಿ, ತೊಂಡೆ ತೊಂಡೆ, ಹೌದು ಹೌದು ಹೌದು.
ಸುಡುಮಣ್ಣನ್ನು ನೀವು ಇಲ್ಲೇ ತಯಾರು ಮಾಡ್ತೀರಾ?
ಸುಡುವನ್ನು ನಾವೇ ಇಲ್ಲಿ ತಯಾರು ಮಾಡ್ತೇವೆ.
ಇಲ್ಲಿ ಕಸಕಡ್ಡಿಗಳನ್ನೆಲ್ಲ ಒಟ್ಟು ಮಾಡಿ ಸುಡುಮಣ್ಣು, ಇದೆಲ್ಲ ಸುಡುಮಣ್ಣು ಮಾಡ್ಲಿಕ್ಕೆ.
ಹೌದು. ಶುರು ಮಾಡಿ. ಇದು ಶುಂಠಿ.
ಶುಂಠಿ. ಓ, ಇಲ್ಲಿ ಪುನಃ ಅರಿವೆ.
ಮಾಡಿ.
ಅದರಲ್ಲಿ ಪುನಃ ಒಂದು ಕಸಿದ್ದು ಪೆಪ್ಪರ್ ಇದು.
ಪೆಪ್ಪರ್ ಕಟ್ಟಿದೆ, ಹೌದು.
ಮನೆಗೆ ಬೇಕಾದ ಹಾಗೆ.
ಹೌದು.
ಅಲ್ಲ?
ಹೌದು.
ಎಲ್ಲವನ್ನು ಒಂದು ಹೇಗಿದೆ ಹಾಗೆ ಮಾಡ್ಲಿಕ್ಕೆ ಹೊರಟಿದೆ.
ಹೌದು.
ನೀವೀಗ ಒಳ್ಳೆ ಆಗ್ಬೋದು ಇದಕ್ಕೆ ಹಂದಿಗಳಿಗೆ ನೋಡುವಾಗ ಇಲ್ಲಿ ಕಾಡು.
ಅವುಗಳಿಗೆ ಆಹಾರ ಅಲ್ವಾ?
ಅಲ್ಲ?
ಹೌದು. ಸೊ ಇದು ಕಸಿ ಹಲಸ 1.5 ವರ್ಷಕ್ಕೆ ಆಗ್ತದೆ ಅಂತ ಹೇಳಿದ್ದಾರೆ. ಹಾಗೆ ಬಂದು ನಾಟಿ ಮಾಡಿದ್ದೇನೆ. ಹೌದು.
1.5 ವರ್ಷ, ಎಷ್ಟು ವರ್ಷ ಆಯ್ತು ಮಾಡಿ?
ಈಗ ಒಂದು ವರ್ಷ ಆಯ್ತು ಇದು.
ಮುಂದಿನ ವರ್ಷಕ್ಕೆ ಬರ್ಬೋದು ನನ್ನ ಲೆಕ್ಕದಲ್ಲಿ.
ಬರ್ಬೋದು, ಹೌದು.
ಯಾಕಂದ್ರೆ ಇದು ನೀವು ಹಾಕಿದ್ದು ಬುಡಕ್ಕಿದೆ ಅಲ್ಲ?
ಹೌದು.
ಇದು ತುಂಬಾ ಚೆನ್ನಾಗಿದೆ. ಇಲ್ಲಿ ಸಾಲುಗಳನ್ನು ರೆಡಿ ಮಾಡಿದ್ರಲ್ಲ?
ಹೌದು.
ಇದು ಯಾವ್ದಕ್ಕಿದು?
ಇದಕ್ಕೆ ಅರಶಿನಕ್ಕೆ. ಅರಶಿನ ಮಾಡಿದ್ದು.
ಇದ್ರಲ್ಲಿ ಸ್ವಲ್ಪ ಕಲ್ಲು ಹೆಚ್ಚಿದೆ.
ಹೌದು, ಮಣ್ಣು ಆ ರೀತಿ ಇದಿಲ್ಲ.
ಸ್ವಲ್ಪ ಏನಾದ್ರು ಮಾಡಿ.
ಮಣ್ಣು ಸ್ವಲ್ಪ ಇದೆ.
ಸ್ವಲ್ಪ ಗಾಳಿಸ್ಬೇಕು.
ಹೊಯ್ಗೆ ಮಣ್ಣು ಜಾಸ್ತಿ ಸ್ವಲ್ಪ ಇದೆ, ಹೌದು.
ಅಲ್ಲ? ಸ್ವಲ್ಪ ದೊಡ್ಡ ಕಣ್ಣಿದು ಇದು ಸಿಗ್ತದೆ ಗಾಳಿಪೆ. ಅದ್ರಲ್ಲಿ ಸ್ವಲ್ಪ ನೀವು ಗಾಳಿಸಿದ್ರೆ ಅದು ಇನ್ನೂ ಚಂದ ಬರ್ತದೆ. ಇಲ್ಲದಿದ್ರೆ ಕಲ್ಲೇ ಹೆಚ್ಚಾದ್ರೆ ಗಿಡ ಅಷ್ಟು ಚಂದ ಬರುದಿಲ್ಲ.
ಚೆನ್ನಾಗಿ ಬರುದಿಲ್ಲ, ಹೌದು, ಬರುದಿಲ್ಲ.
ಅದ್ರಲ್ಲಿ ನ್ಯೂಟ್ರಿಷನ್ ಇರುವುದಿಲ್ಲಲ್ಲ ಕಲ್ಲಲ್ಲಿ.
ಹೌದು. ಈಗ ನಾವು ಹೊರಗಿಂದಲೇ ಕೊಡ್ಬೇಕಷ್ಟೇ, ಎರೆಗೊಬ್ಬರ ಸ್ವಲ್ಪ ಜಾಸ್ತಿ ಕೊಡ್ಬೇಕಷ್ಟೇ.
ಈ ರೀತಿಯ ನಾವು ಸಂದರ್ಶನಗಳು ಮಾಡುವಾಗ ತುಂಬಾ ಜನರಿಗೆ ಈಗ ನಿಮ್ಗೆ ಯಾಕೆ ಅಂತ ಆಗ್ಬೋದು, ನಿಮ್ಗೇನೆ ಪ್ರಶ್ನೆ ಬರ್ತದೆ, ಒಂದೊಂದು ನಿಮ್ಮೆಲ್ಲ ವಿಷಯನ ಇತ್ತಂತ. ಆದ್ರೆ ಎಷ್ಟೋ ಜನರಿಗೆ ಮನಸ್ಸು ಇರ್ತದೆ, ಮಾಡ್ಲಿಕ್ಕೆ ಜಾಗ ಇರುದಿಲ್ಲ. ಆದ್ರೆ ತುಂಬಾ ಜನರಿಗೆ ತುಂಬಾ ಜಾಗ ಇರ್ತದೆ, ಆದ್ರೆ ಮನಸ್ಸು ಸ್ವಲ್ಪ ಇರುವುದಿಲ್ಲ. ಕಾರಣಗಳನ್ನು ಕೊಡ್ತಾರೆ. ಅಂದ್ರೆ ಮಂಗ ಬರ್ತದೆ, ಇನ್ನೊಂದು ಬರ್ತದೆ, ಹಾಗೆ ಹೀಗೆ ರೋಗ, ಅದಾಗುದಿಲ್ಲ, ಬೀಜ ಮೊಳಕೆ ಬರಲಿಲ್ಲ, ಈ ರೀತಿಗಳೆಲ್ಲ. ಅಂತದ್ರಲ್ಲಿ ನೀವೊಂದು ಕಡಿಮೆ ಜಾಗದಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ದೀರಿ. ತುಂಬಾ ಜನರಿಗೆ ಇನ್ಸ್ಪೈರ್ ಆಗ್ಬೋದು ಅಂತೇಳಿ ನಾವು ಇದನ್ನು ಪ್ರಸಾರ ಮಾಡ್ತಾ ಇರುವಂತದ್ದು.
ಇಲ್ಲಿ ಕೂಡ ನಮಗೆ ಮಂಗಳ ತುಂಬಾ ಸಮಸ್ಯೆ ಇದೆ. ಸೊ ಮಂಗ ಯಾವ್ದು ತಿನ್ನುವುದಿಲ್ಲ ಅದನ್ನು ಮಾತ್ರ ಇಲ್ಲಿ ಮಾಡಿದ್ದೇನೆ ಅಷ್ಟೇ. ಈಗ ಬೇರೆ ಬೇರೆ ವೆರೈಟಿ ಮಾಡಬಹುದಿತ್ತು, ಆದ್ರೆ ಮಂಗ ಸಮಸ್ಯೆ ಇದ್ದಾಗ ಮಂಗ ಮುಟ್ಟದನ್ನು ಮಾತ್ರ ನಾವು ಮಾಡ್ತಾ ಇದ್ದೇವೆ ಅಷ್ಟೇ. ಸೊ ಖಂಡಿತವಾಗಿ ನಮಗೆ ಮಾಡ್ಲಿಕ್ಕೆ ಮನಸ್ಸಿದ್ರೆ ಏನು ಸಮಸ್ಯೆಗಳಿಲ್ಲ. ಸೊ ಗೋಣಿ ಸ್ವಲ್ಪ ಜಾಗ ಇದ್ರು ಕೂಡ ಗೋಣಿ ಇಟ್ಟು ಕೂಡ ಮಾಡ್ಲಿಕ್ಕೆ ನಮಗೆ ಆಗ್ತದೆ. ಅದು ತುಂಬಾ ಅದಕ್ಕೆ ಒಳಸುರಿಗಳು ಅಂದ್ರೆ ಬೇಕಾಗಿಲ್ಲ. ಸ್ವಲ್ಪ ಸೆಗಣಿ ಇದ್ದು ಮತ್ತೆ ಎರೆಗೊಬ್ಬರ ಇದ್ದು ಕೂಡ ಅದಕ್ಕೆ ಮಾಡ್ಲಿಕ್ಕೆ ಆಗ್ತದೆ. ಸೊ ಇದು ನಮ್ಮ ಆರೋಗ್ಯವನ್ನು ಕಾಪಾಡ್ಲಿಕ್ಕೆ ತುಂಬಾ ಒಳ್ಳೇದು. ಇದು ಪೇಟೆಯಿಂದ ತರುವಾಗ ಅವರು ರೋಗ ಬರದಕ್ಕಂತ ಬೇರೆ ಬೇರೆ ಔಷಧಿ ಹಾಕ್ತಾರೆ. ಇದು ನಮ್ಮ ಆರೋಗ್ಯಕ್ಕೂ ಹಾಳು. ಹಾಗೆ ನಮ್ಮಲ್ಲೇ ಇದ್ದಾಗ ನಮಗೊಂದು ಸ್ವಲ್ಪ ಸಮಯ ಕೊಡ್ಲಿಕ್ಕೆ ಆಗ್ತದೆ. ಸೊ ನಮ್ಮ ಮಾನಸಿಕ ನೆಮ್ಮದಿ ಕೂಡ ಆಗ್ತದೆ. ಆರೋಗ್ಯ ಒಳ್ಳೇದು ಆ ದೃಷ್ಟಿಯಿಂದ ಆಗ್ತದೆ. ಮತ್ತೆ ಜಾಗ ಕೂಡ ಇಲ್ಲಿ ಕೂಡ ವೇಸ್ಟ್ ಆಗುದಿಲ್ಲ. ಶುದ್ಧವಾದ ಗಾಳಿ ಕೂಡ ನಮಗೆ ಸಿಗ್ತದೆ, ಸಮಯ ಕೂಡ ಒಳ್ಳೆ ಆಗ್ತದೆ. ನಾವು ಕೂಡ ಹೇಳುದಷ್ಟೇ, ನಾವು ನಮ್ಮ ಯೋಜನೆಯಲ್ಲಿ ನಮ್ಮ ಜ್ಞಾನ ವಿಕಾಸದಲ್ಲಿ ಕೈತೋಟ ಮಾಡಿ ಅಂತ ಹೇಳ್ತಾ ಇರ್ತೇವೆ. ಹಾಗೆ ನಮ್ಮ ಒಕ್ಕೂಟ ಸಭೆಗಳಲ್ಲಿ ಕೂಡ ಸಮಯ ಜಾಗವನ್ನು ವೇಸ್ಟ್ ಮಾಡಬೇಡಿ ಅಂತ ನಾವು ಹೇಳ್ತಾ ಇದ್ದೇವೆ. ಕಡಿಮೆ ಜಾಗದಲ್ಲಿ ಎಲ್ಲಿ ಎಲ್ಲಿ ಅವಕಾಶ ಇದೆಯಾ ಅಲ್ಲಿ ಬೇರೆ ಬೇರೆ ಕೃಷಿ ಮಾಡಿ ಅಂತ ಹೇಳ್ತಾ ಇದ್ದೇವೆ. ಸೊ ಮಾಡುವಂತ ಹೇಳುವಾಗ ಕೂಡ ನಾವು ಅದನ್ನು ಪ್ರಾಕ್ಟಿಕಲ್ ಮಾಡಿಬಿಟ್ರೆ ನಾವು ಮತ್ತೊಬ್ಬರಿಗೆ ಹೇಳಿ ಕೂಡ ಅನುಕೂಲ ಆಗ್ತದೆ. ಸೊ ಇದನ್ನು ನಮಗೆ ಮನೆ ಖರ್ಚಿಗೂ ಆಗ್ತದೆ, ಒಂದು ಆರೋಗ್ಯಕ್ಕೂ ಒಳ್ಳೆಯದು ಅಂತ. ಆ ದೃಷ್ಟಿಯಿಂದ ನಾವು ಜನರಿಗೆ ಮಾಡ್ತಾ ಇದ್ದೇವೆ.
ಧನ್ಯವಾದಗಳು ಸರ್, ನಮಗೊಂದು ಮಾಹಿತಿಯನ್ನು ಕೊಟ್ಟಿದ್ದಕ್ಕೆ.
ಧನ್ಯವಾದಗಳು.